ಇದು ಬಸ್ಸು ಮೊದಲು ತಿರುಗಾಡ್ತಾ ಇತ್ತು, ಸದ್ಯಕ್ಕೆ ಬಸ್ ತಿರುಗಾಡಲ್ಲ. ಇಲ್ಲಿಂದ ಕರೆಕ್ಟಾಗಿ 1.3 ಕಿಲೋಮೀಟರು ಒಂದು big village, ಅಂದರೆ ಹೋಬಳಿ ಮಟ್ಟದ ವಿಲೇಜು ಬಿಜಿಪುರ ಅಂತ. ಅಲ್ಲಿ ಅರ್ಧ ಗಂಟೆಗೊಮ್ಮೆ ಸರ್ಕಾರಿ ಬಸ್ಗಳು, ಪ್ರೈವೇಟ್ ಬಸ್ಗಳೆಲ್ಲ ಬರ್ತಾ ಇರ್ತವೆ. ಅಲ್ಲಿ ಎಲ್ಲ ಇದೆ. ಒಂದು ಎರಡು ಲೇಕ್ ಇದೆ. ಎರಡು ಲೇಕಲ್ಲಿ ಒಂದು ಬಿಗ್ಗು, ಒಂದು ಸ್ಮಾಲು, ಬ್ಯಾಂಕ್ಸು, ಪೆಟ್ರೋಲ್ ಬಂಕ್ಸು, ದೇವಸ್ಥಾನಗಳು ಮತ್ತು ಕಾಲೇಜು, ಸ್ಕೂಲು ಎಲ್ಲ ಇದೆ. ಅದು ಬಂದು ಕೊಳ್ಳೇಗಾಲ ಮತ್ತು ಟಿ ನರಸೀಪುರ ಹೈವೇ. ನರಸೀಪುರಕ್ಕೂ ಮತ್ತು Malavalli ಗೂ ಕೂಡ ಹೋಗುತ್ತೆ, ಹಾಗೆ ಮೈಸೂರಿಗೆ ಹೋಗುತ್ತೆ. ಇಲ್ಲಿಂದ 1.3 ಕಿಲೋಮೀಟ್ರು ವಿಲೇಜು. ಹೀಗೆ ಹೋದರೆ ಇದು ಮಳವಳ್ಳಿಗೆ ಹೋಗುತ್ತೆ. ಮಳವಳ್ಳಿ ಇಲ್ಲಿಂದ ರಫ್ಲಿ ಒಂದು 13 ಕಿಲೋಮೀಟ್ರ್ ಇರಬೇಕು. ಇದೇ ರೋಡಲ್ಲಿ 13 ಕಿಲೋಮೀಟ್ರ್ ಇರ್ಬೋದು ರಫಾಗಿ. ಸೊ ಟಾರ್ ರೋಡು ಆಯಿತಾ. ಈ ಥರ ಈ ರಸ್ತೆಯಿಂದ ಇದು ಬಂದು 40 ಅಡಿ ರೋಡು. ನನ್ನ ಪ್ರಕಾರ 40 ಅಡಿ ಇಲ್ಲ, 33 ಫೀಟ್ಸ್ ಒನ್ ಚೈನ್ ಬರುತ್ತೆ. ಈ ಥರ ಎಡ ಮತ್ತು ಬಲ ರಸ್ತೆ, ಎಡ ಮತ್ತು ಬಲ ಅನ್ವಾಂಟೆಡ್ಸ್ ಎಲ್ಲ ಬೆಳ್ಕೊಂಡಿರುತ್ತೆ. ಸೊ ಇದು ಡಾಂಬರ್ ಆಗೋದಿಲ್ಲ, ಏಕೆಂದರೆ ಇಲ್ಲಿ 1.3 ನಾನು ಹೇಳುವಂಥ ಲ್ಯಾಂಡು 3 ಎಕರೆ 16 ಗುಂಟೆ ಲ್ಯಾಂಡ್ ಬರುತ್ತೆ. ಮೊದಲೇ ಹೇಳ್ದಂಗೆ ಅದು ಎಲ್ಲ ಈ ಭೂಮಿ ಲ್ಯಾಂಡ್ಗೆ ಕನೆಕ್ಟ್ ಆಗ್ತಕ್ಕಂಥ ಕನೆಕ್ಟಿವಿಟಿ ರಸ್ತೆ, ಆ್ಯಕ್ಸೆಸ್ ರೋಡು, ಬಟ್ ನಕ್ಷೆ ರೋಡು. ಹಾಗಾಗಿ ಇದು ಡಾಂಬರ್ ಆಗೋದಿಲ್ಲ. ಬಟ್ ಡಾಂಬರ್ ಬೇಡ, ಅಷ್ಟೇ ಚೆನ್ನಾಗಿದೆ. 1.3 ಕಿಲೋಮೀಟ್ರಲ್ಲಿ 100 ಮೀಟ್ರ್ ಮಾಸ ಮಳೆ ಬಂದು ಸ್ವಲ್ಪ ಕೊರೆದ್ಬಿಟ್ಟೈತೆ, ಬಟ್ ಕಾರ್ ಈಸಿಯಾಗಿ ಹೋಗುತ್ತೆ, ತೊಂದರೆ ಇಲ್ಲ. ಬೋರ್ವೆಲ್ ಲಾರಿ, ದೊಡ್ಡ ದೊಡ್ಡ ವೆಹಿಕಲ್ ಹೋಗಿದ್ದು ಬರ್ಬೋದು. ಈ ಥರ ಇರ್ತಕ್ಕಂಥದ್ದು 3 ಎಕರೆ 16 ಗುಂಟೆ self purchasing property. ಕಾಲ್ ಮಾಡ್ಬೋದು. Thank you. ಇದು ಆಕ್ಸೆಸ್ ರೋಡು. ಆ ಒಂದು ಟಾರ್ ರೋಡ್ ಬರುತ್ತೆ, ಅಂದರೆ ವಿಲೇಜ್ಗೆ ವಿಲೇಜ್ಗೆ ಕನೆಕ್ಟ್ ಕೊಡ್ತಕ್ಕಂಥ ಒಂದು, ಕನೆಕ್ಟ್ ಮಾಡ್ತಕ್ಕಂತಹ ಒಂದು ಟಾರ್ ರೋಡು. ಅಲ್ಲಿಂದ 1.3 ಕಿಲೋಮೀಟ್ರು ಈ ಥರ ನಕ್ಷೆ ರೋಡು ಬರಬೇಕಾಗತ್ತೆ. ಸೊ ದೊಡ್ಡ ದೊಡ್ಡ ವೆಹಿಕಲ್ ಬರ್ಬೋದು. ಇಲ್ಲೊಂದು ಚೂರು ಈ ಕಡೆ ಈ ಕಡೆ ಗಿಡ ಅನ್ವಾಂಟೆಡ್ಸ್ ಕ್ರಾಪ್ಸ್ ಬೆಳ್ಕೊಬಿಟ್ಟೈತೆ. ಸೊ ಈ ಕಲ್ಲಿದೆ ನೋಡಿ, ಈ ಕಲ್ಲಿದೆಲ್ಲ ಇದು ಹದ್ದುಬಸ್ತು ಕಲ್ಲು. ಅಂದರೆ ಇಲ್ಲಿಂದ ರಸ್ತೆ, ಇವೆಲ್ಲ ಅನ್ವಾಂಟೆಡ್ಸು. ಈ ರೋಡ್ ಹಿಂಗೆ ಬಂದಿದ್ದು ಈಗ ಹೊರಟೋಗುತ್ತೆ. ಈ ರಸ್ತೆ ಇದೆಯಲ್ಲ, ಇದು ಹೀಗೆ ಬಂದಿದ್ದು ಟಾರ್ ರೋಡಿಂದ 1.3 ಹೀಗೆ ಬಂದು ಹೀಗೆ ಹೊರಟೋಗುತ್ತೆ. ಅಂದರೆ ಇದೆಲ್ಲ ಸುಮಾರು ಲ್ಯಾಂಡು, ಒಂದು 100-150 ಎಕರೆಗೆ ಇದೇ ಆ್ಯಕ್ಸಸ್ಸು. ಬಟ್ ಇಲ್ಲಿ ಯಾವುದು ವೆಹಿಕಲ್ ತಿರುಗಾಡಲ್ವಲ್ಲ, ಈ ಥರ ಕಾಣುತ್ತೆ. ಹಾಗಾಗಿ ಇದು ಬಂದು ವೆಸ್ಟ್ ಫೇಸಿಂಗು ರೋಡು, ಇದು ಬಂದು ಲ್ಯಾಂಡು. ಸದ್ಯಕ್ಕೆ ರೈತರು ಹಸು ಮತ್ತು ಕರುಗಳಿಗೆ, ಎಮ್ಮೆಗಳಿಗೆ ಮೇವು ಹಾಕ್ಕೊಂಡಿದ್ದಾರೆ, ಜೋಳ ಮತ್ತು ಹುರುಳಿ ಆಯಿತಾ. ಇದು ಈ ಬಾರ್ಡ್ರು.
ಅಲ್ಲಿ ನಿಮಗೆ ಆ ಮರದ ಪಕ್ಕದಲ್ಲಿ ಒಂದು ಬೋರ್ ಕಾಣುತ್ತೆ, ಅದು ರನ್ನಿಂಗ್ ಬೋರು. ಅದ್ರ ಕೂಡ ವೀಡಿಯೋ ಇದೆ, ತಾವು ನೋಡ್ಬೋದು. ಪವರ್ ಇದೆ. ಮತ್ತು ಇಲ್ಲೊಂದು ನಿಮಗೆ ಬಾಕ್ಸ್ ಕಾಣ್ತಾ ಉಂಟಲ್ಲ, ಇದು ಬಂದು lift irrigation project by Kaveri river. ಅಂದರೆ ಪೈಪ್ಲೈನ್ ಮಾಡಿದ್ದಾರೆ, ಇನ್ನೂ ಸರ್ವಿಸ್ ಕೊಟ್ಟಿಲ್ಲ. ಅಂದರೆ ಈ ಭಾಗದಲ್ಲಿ, ಅಂದರೆ ಬೆಳಕವಾಡಿ, ಬಿಜಿಪುರ, ಹೋಬಳಿ ಬರ್ತಕ್ಕಂತಹ ಸುಮಾರು ಹಳ್ಳಿಗಳಿಗೆ ಕಾವೇರಿ ರಿವರಿಂದ ಲಿಫ್ಟ್ ಇರಿಗೇಷನ್ ಪ್ರಾಜೆಕ್ಟನ್ನು ಮಾಡಿದ್ದಾರೆ. ಬಟ್ ಅದನ್ನು ಓನ್ಲಿ ವ್ಯವಸಾಯಕ್ಕೆ ಮಾತ್ರ ಯೂಸ್ ಮಾಡ್ಕೊಳ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಸರ್ಕಾರದ ವತಿಯಿಂದ ಮಾಡಿಕೊಟ್ಟಿದ್ದಾರೆ. ಬಟ್ ಇನ್ನೂ ಅಧಿಕೃತವಾಗಿ ಸರ್ವಿಸ್ ಆಗಿಲ್ಲ. ಬಟ್ ಎಲ್ಲ ಕಡೆ ಪೈಪ್ಲೈನ್ ಆಗಿದೆ. ಈ ಲ್ಯಾಂಡಲ್ಲೇ ಗ್ರೇಟ್ ವಾಲ್ ಎಲ್ಲ ಇದೆ. ಇದೊಂದು ಪಾಸಿಟಿವ್ ಅಂತ ಹೇಳ್ಬೋದು. ಮತ್ತು ಈ ಲ್ಯಾಂಡು ಅಂದರೆ ಈ ಲ್ಯಾಂಡಲ್ಲಿ ಏನೋ ಖಾಲಿ ಬಿಟ್ಕೊಂಡಿದ್ದಾರೆ, ಈ ಥರ ಬೆಳೆ ಮೇವು ಹಾಕ್ಕೊಂಡಿಲ್ಲ, ಇದು ಸೇರ್ಕೊಳ್ಳುತ್ತೆ. ಇದು ಟೋಟಲ್ ಬಂದು 3 ಎಕರೆ 16 ಗುಂಟೆ 2 RTC ಬರುತ್ತೆ. ಇದು ಸೆಲ್ಫ್ ಪರ್ಚೇಸಿಂಗ್ ಪ್ರಾಪರ್ಟಿ, ಸ್ವಯಾರ್ಜಿತ. ಓನರ್ ಬಂದು ಬೆಂಗಳೂರಿನವರು, ಇಬ್ಬರು ಅಣ್ಣ ತಮ್ಮದಿರು ತೊಗೊಂಡಿರ್ತಕ್ಕಂಥ ಒಂದು ಪ್ರಾಪರ್ಟಿ. ಸೊ ಡಾಕ್ಯುಮೆಂಟ್ ಎಲ್ಲ ಡಾಕ್ಯುಮೆಂಟ್ ಕ್ಲಿಯರ್ ಆಗಿದೆ, ಲೀಗಲ್ ಆಗಿದೆ, ಹದ್ದುಬಸ್ತಾಗಿದೆ. ಸೊ ರೋಡ್ ಆಕ್ಸೆಸ್ ತುಂಬ ಚೆನ್ನಾಗಿದೆ, ಯಾವುದೇ ಭೂಮಿ ಲ್ಯಾಂಡ್ ಮೇಲೆ ಬರೋ ಅವಶ್ಯಕತೆ ಇಲ್ಲ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ, Red soil, good fertile, ಫಲವತ್ತಾದ ಭೂಮಿ. ಮತ್ತು ಲ್ಯಾಂಡು ಈ ಭಾಗ ರೆಕ್ಟ್ಯಾಂಗಲ್ ಶೇಪಲ್ಲಿ ಬರುತ್ತೆ ಮತ್ತು ಇದು ಕೂಡ ಈ ಒಂದು ಪೀಸು ಸ್ಕ್ವೇರಾಗಿ ಬರುತ್ತೆ. ಅಂದರೆ ಇದೊಂದು ದಿಬ್ಬ ಬರುತ್ತಲ್ಲ, ಇದು ನಮ್ಮ ಭೂಮಿನೇ. ಈ ದಿಬ್ಬ ಡಿವೈಡ್ ಮಾಡುತ್ತೆ, ಇದು ಸ್ಕ್ವೇರ್ ಬರುತ್ತೆ, ಇದು ರೆಕ್ಟ್ಯಾಂಗಲ್ ಶೇಪಲ್ಲಿ ಬರುತ್ತೆ. ಮತ್ತು ಈ ಭೂಮಿಗೆ, ಈ ಲ್ಯಾಂಡ್ಗೆ ಈಸ್ಟಲ್ಲೂ ಕೂಡ ರಸ್ತೆ ಇದೆ. ಅಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಆಗಿದೆ. ಸದ್ಯಕ್ಕೆ ವೆಸ್ಟ್ ಕಡೆನೇ ತಿರುಗಾಡ್ಬೋದು, ಎರಡು ಕಡೆಗೇನು ಸಮಸ್ಯೆ ಏನಿಲ್ಲ. ಅದು ಕ್ಲಿಯರ್ ಆಯಿತು ಅಂದರೆ ಈಸ್ಟ್ ಕಡೆಗೂ ಬರ್ಬೋದು. ಸೊ ಪವರ್ ಇದೆ, ವಾಟ್ರ್ ಇದೆ, ಮತ್ತು ಕಾವೇರಿ ರಿವರಿಂದ ಲಿಫ್ಟ್ ಇರಿಗೇಷನ್ ಪ್ರಾಜೆಕ್ಟ್ ಕೂಡ ಆಗಿದೆ. ವಿಲೇಜ್ಗೆ ಒಂದು 2.5 ಕಿಲೋಮೀಟ್ರ್ ಆಗುತ್ತೆ, ದೊಡ್ಡ ವಿಲೇಜು. ಅಲ್ಲೇ ಬಸ್ ಸ್ಟಾಪ್ ಇದೆ, ಎಲ್ಲ ಬ್ಯಾಂಕು, ಕಾಲೇಜು, ಸ್ಕೂಲು, ದೇವಸ್ಥಾನಗಳು, ಮತ್ತು ಪೆಟ್ರೋಲ್ ಬಂಕು ಎಲ್ಲ ಇದೆ. ಆಯಿತಾ? ಇಲ್ಲೆಲ್ಲ ಸುತ್ತ ವ್ಯವಸಾಯ ಮಾಡ್ಕೊಂಡಿದ್ದಾರೆ, ಏನು ಸಮಸ್ಯೆ ಏನಿಲ್ಲ. ಮತ್ತು ಆಲ್ರೆಡಿ ಹದ್ದುಬಸ್ತಾಗಿದೆ. ಈ ಥರ 4 ಕಡೆಗೂ ಕೂಡ ಹದ್ದುಬಸ್ತು ಮಾಡಿ ಕಲ್ಲಾಕಿ ಎಲ್ಲ ಪೇಂಟ್ ಮಾಡಿಸಿದ್ದೀವಿ. ಸಾಯಿಲ್ ಥರ ತುಂಬ ಚೆನ್ನಾಗಿದೆ. ಇಲ್ಲೇನು ಬೇಕಾದ್ರೂ ಬೆಳಿಬೋದು. ಒಳ್ಳೆ ಒಳ್ಳೆ ಫಲವತ್ತಾದ ಭೂಮಿ. ತೆಂಗು ಹಾಕ್ಕೊಳ್ಳಿ, ಬಾಳೆ ಹಾಕ್ಕೊಳ್ಳಿ, ಟರ್ಮರಿಕ್ ಹಾಕ್ಕೊಳ್ಳಿ, ಆಯಿತಾ? ಮತ್ತು ವೆಜಿಟೇಬಲ್ಸ್ ಹಾಕೋಬೋದು. ನೋಡಿ, ಅಲ್ಲಿ ವೆಹಿಕಲ್ ಹೋಗ್ತಾ ಇದೆಯಲ್ಲ ಬೈಕು, ಅದು ಈಸ್ಟ್ ಫೇಸಿಂಗು. ಬೈಕ್ಗಳು ಹೋಗ್ಬೋದು, ಬಟ್ ಕಾರ್ ಹೋಗಲಿಕ್ಕೆ ಅಲ್ಲಿ ಒಂದು 100 ಮೀಟ್ರು ಸಮಸ್ಯೆ ಆಗಿದೆ. ಏನದು ಕ್ಲಿಯರ್ ಆಗುತ್ತೆ. ಉಳಿದಂತೆ ಚೆನ್ನಾಗಿದೆ. Malavalli ಗೆ ಒಂದು 18 ಕಿಲೋಮೀಟ್ರ್ ಆಗ್ಬೋದು ರಫಾಗಿ, 18 ಆಗಲ್ಲ, 15 ಆಗ್ಬೋದು. ಮೈಸೂರಿಗೆ ಒಂದು 55 ಆಗುತ್ತೆ. ಬೆಂಗಳೂರಿಗೆ ಒಂದು 120 ಆಗ್ಬೋದು ರಫಾಗಿ. ಇನ್ನು ಉಳಿದಂತೆ ಎಲ್ಲ ರೀತಿ ಚೆನ್ನಾಗಿದೆ. ಟಾರ್ ರೋಡಿಂದ 1.3 ಕಿಲೋಮೀಟರು, ವಿಲೇಜ್ಗೆ 2.6 ಕಿಲೋಮೀಟ್ರ್ ಆಗುತ್ತೆ.
ಕಾವೇರಿ ರಿವರು ಬರುತ್ತೆ. ಇಲ್ಲಿ ಸ್ವಲ್ಪ ಒಂದು 10 ಕಿಲೋಮೀಟ್ರ್ ಆಗ್ಬೋದು. ಅಲ್ಲಿಂದನೇ ಇದೆಲ್ಲ ಡ್ರಿಪ್ ಇರಿಗೇಷನ್ ಪ್ರಾಜೆಕ್ಟ್ ಆಗಿರ್ತಕ್ಕಂಥ, ಲಿಫ್ಟ್ ಇರಿಗೇಷನ್ ಪ್ರಾಜೆಕ್ಟ್ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ. ಸೊ ಕಾಲ್ ಮಾಡ್ಬೋದು ನೀವು. ಜೊತೆಗೆ ನಿಮ್ಮಲ್ಲಿರ್ತಕ್ಕಂಥ ಪ್ರಾಪರ್ಟಿನ ಸೇಲ್ ಮಾಡಬೇಕಾದ್ರೆ ಅದು ಯಾವುದೇ ಟೈಪ್ಸ್ ಆಫ್ ಪ್ರಾಪರ್ಟಿಗಳಾಗಿರಲಿ, ಸೈಟ್ ಆಗಿರಲಿ, ಮನೆಗಳಾಗಿರಲಿ, ಕಮರ್ಷಿಯಲ್ ಸೈಟ್ಸ್ ಆಗಿರಲಿ, ಕಾಫಿ ಎಸ್ಟೇಟು, ಈ ಥರ ಅಗ್ರಿಕಲ್ಚರ್ ಲ್ಯಾಂಡ್ಸ್ಗಳು ಯಾವುದೇ ಆಗಿದ್ರು ಕೂಡ ನಾವು ಸೇಲ್ ಮಾಡಿಕೊಡ್ತೀವಿ. ಕಾಂಟ್ಯಾಕ್ಟ್ ಮಾಡಿ. ನಾನು Udupa, 9901323456. Thank you.
ಇಲ್ಲ ಇಲ್ಲ.
ಹಿಡ್ಕೊಂಡೋಗ್
ಏ, ಸಾಕು, ಇನ್ನ ಇರ.
ಸುಮ್ಮನೆ ವಾಸಿ ಹೋಗ್ಲಿ.
ಸಾಕು.
ಹಾ.
ನೀರು ಚೆನ್ನಾಗವ.
ಟ್ಯಾಪ್ ನೀರು ಹತ್ತಿನಿಂದ ಓಡಿಲ್ವಲ್ಲ.
ಚೆನ್ನಾಗಿ ಬರೋದೇ ನಮ್ಮ ಮೊದಲು ನೀರು. ಒಂದೇ ಸಮ ಬರೋದು ಅಲ್ಲ, ಕುಡಿಯೋದಲ್ಲ, ಬಿಡ್ಜೀರ ಬಿಡ್ಜೀರ ಬರ್ತದೆ.
ಹಾ. ಹಾ, ಬರ್ತದ.
ಆ ಕಡೆ.